29/7/2025ರಂದು ರಾಜರಾಜೇಶ್ವರಿ ಮಂದಿರದಲ್ಲಿ ರೈತರಿಗೆ ಮಣ್ಣಿನ ಸಂರಕ್ಷಣೆ, ಉಪಯೋಗ, ಕೃಷಿಗೆ ಆಧಾರವಾಗಿ ಭೂಮಿಯನ್ನು ಫಲವತ್ತತೆ ಮಾಡಿಕೊಂಡು ಸಾವಯವ ಕೃಷಿಯನ್ನು ಮಾಡಿ ಭೂಮಿಯ ಫಲವತ್ತತೆಯನ್ನು ರೈತರು ಆರ್ಥಿಕವಾಗಿ ಮುಂದುವರಿಸಬೇಕೆಂದು ಈ ಭಾಗದ ರೈತರಿಗೆ ವೃತ್ತಿ ಎನ್ಜಿಒ ಸಂಸ್ಥೆ ವತಿಯಿಂದ ಅರಿವು ಮತ್ತು ಜಾಗೃತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಾಗಾರದಲ್ಲಿ ಜಿಲ್ಲಾ ವೃತ್ತಿ ಮ್ಯಾನೇಜರ್ ರಾಮಕೃಷ್ಣ, ವಾಸು, ಹರೀಶ್, ರೈತ ಮುಖಂಡರುಗಳಾದ ಲಕ್ಷ್ಮೀಪತಿ ರೆಡ್ಡಿ, ನರಸಿಂಹಪ್ಪ, ಪದ್ಮಾವತಿ, ಲಕ್ಷ್ಮೀಪತಿ, ರೈತರು ಭಾಗವಹಿಸಿದ್ದರು. Bureau report, Rashtra Dhwani news Kannada, Gangulappa Bagepalli.
కావాలంటే బాగా కావాలంటే అన్ని పట్టేస్తారు 50
Karthikeya, ನನ್ಗೊಂದು ಡೌಟ್ ಇತ್ತು, ಅದಕ್ಕೆ ಕೇಳೋಣ ಅಂತ. ನಿಮ್ಗೆ ಒಂದು ಇದು ಟೊಮೊಟೊ ಕ್ರಾಪ್ಗೆ ಸ್ಟಾರ್ಟಿಂಗ್ ಇಂದ ಅಂದ್ರೆ ಬೇಗ ಡೆವಲಪ್ ಆಗ್ಬೇಕು ಅಂತ ಹೊಡಿತಾರಲ್ಲ, ಏನದ್ರ ಹೆಸರು ಕೆಮಿಕಲ್?
యూరియా గ్రీన్ కావాలంటే
ಅದು ಯಾವ್ದೋ ಒಂದು ಹೊಡಿತಾರೆ, ನನ್ಗೆ ಅದ್ ಹೆಸರು ಗೊತ್ತಿಲ್ಲ. ಅದು ಉದ್ದೇಶ ಏನ್ ಹೇಳಿ?
యూరియా.
ಗ್ರೋತ್ ಆಗ್ಬೇಕು ಅಂತ ತಾನೆ? ಆ ಗ್ರೋತ್ ಆಗ್ಬೇಕು ಅಂತ ಹೊಡಿತೀವಲ್ಲ, ಅದು ಒಂದು ಕ್ರಾಪ್ ಅಲ್ಲಿ ನಾವು ಕೆಮಿಕಲ್ ಇದು ಸ್ಪ್ರೇ ಮಾಡಿದಾಗ ಎಷ್ಟು ದಿವಸ ಇರ್ತದೆ, ಎಷ್ಟು ಪ್ರಮಾಣದಲ್ಲಿ ಇರ್ತದೆ?
ನಾರ್ಮಲಿ ಒಂದು ಕ್ರಾಪಿಗೆ ಒಂದು ಔಷಧ ಹೊಡೆದ್ರೆ 15 ದಿವಸದವರೆಗೆ, ಅಂದ್ರೆ 7ರಿಂದ 15 ದಿವಸದವರೆಗೆ.